ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಮೇಕೆ ಮಂಜಣ್ಣ ಬಂದು ರೋಹಿಣಿ ನಿಮ್ಮ ತಂದೆನ ಕೊಂದ್ಬಿಟ್ರಮ್ಮ ಅಂತ ಡ್ರಾಮಾ ಶುರು ಮಾಡ್ತಾನೆ. ಮನೇಲಿರೋರೆಲ್ಲ ಶಾಕ್ ಆಗ್ತಾರೆ. ಬೀಗ್ರೆ, ನೀವು ಹೇಳಿದ ನಿಜನಾ ಅಂತ ಶಾಂತಿ ಹೇಳ್ತಿರ್ತಾಳೆ. ರೋಹಿಣಿ ದೊಡ್ಡ ಐ ಡ್ರಾಮಾನೇ ಶುರು ಮಾಡ್ತಾಳೆ. ನಾನು ನಮ್ಮ ಅಪ್ಪನ ನೋಡಲೇಬೇಕು, ಈಗಲೇ ಮಲೇಷಿಯಾಗೆ ಹೋಗೋಣ ನಡೀರಿ ಅಂತ ಶುರು ಮಾಡ್ತಾಳೆ. ತಲೆ ತಿರುಗಿ ಕೆಳಗೆ ಬೀಳೋ ಥರ ನಾಟಕನೂ ಮಾಡ್ತಾಳೆ. ಶಾಂತಿ ಶ್ರುತಿ ಅವಳನ್ನ ಇಟ್ಕೋತಾರೆ. ಮೀನಾ ನೀರು ತಗೊಂಡು ಕೊಡ್ತಾಳೆ. ಶಾಂತಿ ಅವಳನ್ನ ಸಮಾಧಾನನೂ ಮಾಡ್ತಾಳೆ. ಇದೆಲ್ಲ ನಿಜಾನ, ಜೈಲಲ್ಲಿರೋರ್ನ ಕೊಲೆ ಮಾಡ್ತಾರ ಅಂತೆಲ್ಲ ಎಲ್ಲರೂ ಮಾತಾಡ್ಕೋತಾರೆ. ಅವ್ರನ್ನ ನೋಡೋ ಅದೃಷ್ಟ ಅಂತೂ ನಮಗಿಲ್ಲ. ಮುಂದೆ ನಡಿಬೇಕಾಗಿರೋ ಕಾರ್ಯಗಳನ್ನಾದರೂ ಮಾಡಿಬಿಟ್ಟು ಬರಬೇಕು. ಮನೋಜ, ರೋಹಿಣಿ ಕರ್ಕೊಂಡೋಗಿ ಎಲ್ಲ ವಿಧಿನೂ ಮುಗಿಸ್ಬಿಟ್ಟು ಬಾಪ ಅಂತ ಹೇಳ್ತಿರ್ತಾರೆ. ರಂಗನಾಥ್ ಅವರು ಹಾಗನ್ನೋವಾಗ ಅವ್ರಿಗೆ ಹಾರ್ಟ್ ಅಟ್ಯಾಕ್ ಆಗಿದೆ ಅಂತ ಸುಳ್ಳು ಹೇಳಿ ಎಲ್ಲ ಕಾರ್ಯಗಳನ್ನೂ ಅವರೇ ಮುಗಿಸ್ಬಿಟ್ಟಿದ್ದಾರೆ ಅಂತ ಮೇಕೆ ಮಂಜಣ್ಣ ಡ್ರಾಮಾ ಆಡ್ತಾರೆ. ಕಡೆಗಾಲದಲ್ಲಿ ಅವ್ರ ಮುಖನೂ ನೋಡೋಕ್ಕಾಗ್ಲಿಲ್ವೇ ಅಂತ ರೋಹಿಣಿ ಇನ್ನೂ ಜೋರಾಗಿ ಅಳಕ್ಕೆ ಶುರು ಮಾಡ್ತಾಳೆ. ಮಾವ ಪ್ಲೀಸ್ ಮಾವ, ನಮ್ಮಪ್ಪನ ನಾನು ನೋಡಲೇಬೇಕು, ಪ್ಲೀಸ್ ನನ್ನನ್ನು ಕರ್ಕೊಂಡೋಗಿ, ಮನೋಜ್ ಮನೋಜ್ ನನ್ನನ್ನು ಕರ್ಕೊಂಡೋಗಿ ಅಂತ ರೋಹಿಣಿ ಹೇಳ್ತಿರ್ತಾಳೆ. ಅಯ್ಯೋ ದೇವ್ರೇ, ಹೀಗೆಲ್ಲ ಆಗ್ಬಿಡ್ತಲ್ಲ ಅಂತ ಶಾಂತಿ ಹೇಳ್ತಿರ್ತಾಳೆ. ಆಗ ಮೇಕೆ ಮಂಜಣ್ಣ, ನೀನು ಇವಾಗ ಅಲ್ಲೇನಾದರೂ ಬಂದರೆ ನೀನು ಏನಾದರೂ ಆಗ್ಬೋದಮ್ಮ, ಆಸ್ತಿ ಪಾಸ್ತಿ ಎಲ್ಲ ಇನ್ನೂ ಅವ್ರ ಕೈವಶದಲ್ಲೇ ಇದೆ ಅಂತಾರೆ. ಏನು ಹೇಳ್ತಿದ್ದೀರಾ ಬಿಗ್ರೆ, ರೋಹಿಣಿಗೆ ಬರಬೇಕಾಗಿರೋ ಆಸ್ತಿ ಯಾವುದು ಸಿಗಲ್ವಾ ಹಾಗಂತ ಶಾಂತಿ ಕೇಳ್ತಿರ್ತಾಳೆ. ಇಂಥ ಸಮಯದಲ್ಲಿ ಈ ಮಾತುಗಳನ್ನೆಲ್ಲ ಆಡಬಾರ್ದು ಅಂತ ರಂಗನಾಥ್ ಅವರು ಹೇಳ್ತಾರೆ. ಇವ್ರ ತಂದೆದೇನು ತಪ್ಪಿಲ್ಲ ಅಂತ ಸಾಬೀತಾದ್ಮೇಲೆ ರೋಹಿಣಿಗೆ ಬರಬೇಕಾಗಿರೋ ಆಸ್ತಿ ಪಾಸ್ತಿ ಎಲ್ಲ ಬರುತ್ತಮ್ಮ ಅಂತಾರೆ ಮೇಕೆ ಮಂಜಣ್ಣ. ರೋಹಿಣಿಗೆ ಮನೇಲಿರೋರೆಲ್ಲರೂ ಸಮಾಧಾನ ಹೇಳ್ತಾರೆ. ಶಾಂತಿಗೆ ಮೇಕೆ ಮಂಜಣ್ಣ, ನಾನು ಇನ್ನು ಹೊರಡ್ತೀನಿ, ತಾಯಿ ಇಲ್ದೇರೋ ಮಗು ಅದು, ಚೆನ್ನಾಗಿ ನೋಡ್ಕೊಳ್ಳಿ ಅಂತೇಳಿ ಹೋಗ್ತಾನೆ. ಮಲೇಷಿಯಾಗೆ ಹೋಗೋದನ್ನ ನಿಲ್ಲಿಸ್ಬಿಡು ಸೂರ್ಯ ಅಂತ ರಂಗನಾಥ್ ಅವರು ಹೇಳ್ತಾರೆ. ಮನೋಜ್ ರೋಹಿಣಿನ ರೂಮಿಗೆ ಕರ್ಕೊಂಡೋಗಿ ಸಮಾಧಾನ ಮಾಡ್ತಾನೆ. ಹೀಗೆಲ್ಲ ಆಗಬಾರ್ದಿತ್ತು ರೋಹಿಣಿ, ನಿಮ್ಮ ತಂದೆ ನಮ್ಮನ್ನೆಲ್ಲ ಬಿಟ್ಟು ಇಷ್ಟು ಬೇಗ ಹೋಗ್ತಾರೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ ಅಂತಿರ್ತಾನೆ. ಅವ್ರನ್ನ ನೋಡಬೇಕು ಅಂತ ನನಗೂ ತುಂಬ ಆಸೆ ಇತ್ತು ರೋಹಿಣಿ, ನಿನಗೋಸ್ಕರ ನಾನಿದ್ದೀನಿ, ದುಃಖ ಪಡಬೇಡ ಅಂತ ಸಮಾಧಾನ ಮಾಡ್ತಿರ್ತಾನೆ. ನನಗೋಸ್ಕರ ನೀವಿದ್ದೀರಲ್ಲ ಮನೋಜ್ ಸಾಕು ಅಂತ ಡ್ರಾಮಾ ಮಾಡ್ತಿರ್ತಾಳೆ ರೋಹಿಣಿ. ಆಗ ಮನೋಜ್ಗೆ ಫೋನ್ ಬರುತ್ತೆ. ಅವನು ಅಲ್ಲಿಂದ ಎದ್ದೋಗ್ತಾನೆ. ಈ ಕಡೆ ರೋಹಿಣಿಗೆ ಪೂಜಾ ಕಾಲ್ ಮಾಡ್ತಾಳೆ. ಲೇ ರೋಹಿಣಿ, ಎಲ್ಲ ಮುಗಿತೇನೆ, ಫ್ರೀಯಾಗಿದೆಯಾ ಅಂತಾಳೆ ಪೂಜಾ. ಮೇಕೆ ಮಂಜಣ್ಣ ಬಂದ್ರ ಅನ್ನೋವಾಗ, ಹೌದು ಕಣೆ, ಬಂದಿದ್ದು ಆಯಿತು, ಎಲ್ಲ ನಾಟಕನೂ ಮಾಡಿದ್ದು ಆಯಿತು ಅಂತಾಳೆ. ಮನೇಲಿರೋರೆಲ್ಲ ನಂಬಿದ್ರಾ ಅಂತ ಕೇಳ್ತಾಳೆ. ಎಲ್ಲರೂ ನಂಬಿದ್ರೆ ಪರವಾಗಿಲ್ಲ ಕಣೆ, ಒಳ್ಳೆ ಪರ್ಫಾರ್ಮೆನ್ಸ್ ಕೊಡ್ತಾರೆ, ಮಲೇಷಿಯಾಗೆ ಹೋಗೋದು ಕೂಡ ಕ್ಯಾನ್ಸಲ್ ಆಯಿತು ಅಂತಾಳೆ. ನಿಮ್ಮಪ್ಪ ಇಲ್ಲ ಅಂತೇನೋ ಸುಳ್ಳು ಹೇಳ್ಬಿಟ್ಟೆ, ಆಸ್ತಿ ಬಗ್ಗೆ ಕೇಳಲ್ವಾ ನಿಮ್ಮತ್ತೆ ಅಂತಾಳೆ ಪೂಜಾ. ಅದಕ್ಕೆ ಅಂತ ಕೋರ್ಟು ಕೇಸು ಅಂತ ಹೇಳಿದ್ದೀನಿ. ಅವರು ನಮ್ಮನ್ನು ಕೇಳೋವಷ್ಟರಲ್ಲಿ ಮನೋಜ್ ಬಿಸ್ನೆಸ್ನ ಡೆವಲಪ್ ಮಾಡಿ ಅವರು ಅದನ್ನು ಕೇಳದೇ ಇರೋ ಹಾಗೆ ನೋಡ್ಕೋತೀನಿ ಅಂತಾಳೆ. ಭಲೆ ಕ್ರಿಮಿನಲ್ ಕಣೆ ನೀನು, ಹೇಗೋ ತಪ್ಪೈತಲ್ಲ ಎಲ್ಲ ಅಂತಾಳೆ ಪೂಜಾ. ಮತ್ತಿನ್ನೇನು ಸಮಸ್ಯೆ ಬರುತ್ತೋ ಈ ಮನೇಲಿ ಅಂತ ಗೊತ್ತಿಲ್ಲ ಅಂತಾಳೆ ರೋಹಿಣಿ.
ಬಂದ್ರೆ ಏನಂತೆ, ನೀನು ಬಲೆ ಕಿಲಾಡಿ ಇದೆಯಲ್ಲ, ಎಲ್ಲನೂ ನಿಭಾಯಿಸ್ತೀಯ ಬಿಡು ಅಂತಾಳೆ. ಆ ಸೂರ್ಯ ಮೀನಾ ಮನೇಲಿರೋವರೆಗೂ ನನಗೆ ಟೆನ್ಷನ್ ತಪ್ಪಲ್ಲ. ಆಲ್ರೆಡಿ ಅವ್ರಿಗೆ ನನ್ನ ಮೇಲೆ ಡೌಟ್ ಬಂದಿದೆ, ಅವ್ರ ಕೈಗೆ ಸಿಗಾಕೊಳ್ದೇ ಇರೋ ಹಾಗೆ ನೋಡ್ಕೋಬೇಕು ಅಂತಿರ್ತಾಳೆ. ಈಗ ಬಂದಿರೋ ಆಪತ್ತಿಂದ ತಪ್ಪಿಸ್ಕೊಂಡಿಯಲ್ಲ ಬಿಡು, ಆಮೇಲೆ ನೋಡ್ಕೊಳ್ಳೋಣ ಅಂತಿರ್ತಾಳೆ ಪೂಜಾ. ಈ ಕಡೆ ಮೀನಾ ರೋಹಿಣಿಗೆ ಈಗ ಆಗ್ಬಾರ್ದಿತ್ತು ಅಂತ ಹೇಳ್ತಿರ್ತಾಳೆ. ಏ ಮೀನಾ, ಇದನ್ನೆಲ್ಲ ನಿಜ ಅನ್ಕೊಂಡಿದೀಯಾ? ಆ ಪಾರ್ಲರಮ್ಮ ಬಲೆ ಕಿಲಾಡಿ, ತಾಲಿಶಾಸ್ತ್ರದಲ್ಲೂ ಸಕ್ಕರೆ ನಿಮ್ಮ ತಂದೆಯಲ್ಲಿ ಬರಲೇಬೇಕು ಅಂತ ಬಲವಂತ ಮಾಡಿದ್ಕೆ ತಾಲಿಶಾಸ್ತ್ರ ಎಲ್ಲ ಮುಗಿದ್ಮೇಲೆ ಈ ಮಲೇಷಿಯಾ ಮಾವ ಬಂದು ನಿಮ್ಮ ತಂದೆ ಅರೆಸ್ಟ್ ಆಗಿಬಿಟ್ರು ಅಂತ ಹೇಳಿದ್ರು. ಈಗ ನೋಡಿದ್ರೆ ನಾವೆಲ್ಲರೂ ಮಲೇಷಿಯಾಗೆ ಹೋಗ್ಬೇಕು ಅಂತ ಹೊರಟಿರೋವಾಗ ನಿಮ್ಮ ತಂದೆ ಕೊಲೆ ಆಗಿಬಿಟ್ರು ಅಂತ ಹೇಳಿದ್ರು. ವಿಧಿವಿಧಾನ ಮುಗಿಸೋಣ ಅಂತ ಅಂದರೆ ಹಾರ್ಟ್ ಅಟ್ಯಾಕ್ ಆಗಿದೆ ಅಂತ ಅವರೇ ಎಲ್ಲ ಮುಗಿಸ್ಬಿಟ್ರು ಅಂತ ಹೇಳಿದ್ರು. ಇದನ್ನೆಲ್ಲ ನೋಡಿದರೆ ನಿನ್ಗನ್ನಿಸ್ತಿಲ್ವೇನೆ ಮೀನಾ, ಈ ಅಮ್ಮ ಇನ್ನೇನು ಸಿಕ್ಕಾಕೋಬೇಕು ಅನ್ನುವಷ್ಟರಲ್ಲಿ ಸ್ವಲ್ಪದ್ರಲ್ಲೇ ಮಿಸ್ ಆಗಿ ತಪ್ಪಿಸ್ಕೊಂಡು ಬಿಡ್ತಿದ್ದಾಳೆ ಕಣೆ. ಇವಳೇನು ಆಟ ಆಡ್ತಿದ್ದಾಳೆ, ಏನು ಸತ್ಯ ಅಂತ ಖಂಡಿತವಾಗೂ ಕಂಡುಹಿಡಿದೇ ಹಿಡಿಬೇಕು. ನಮ್ಮ ಮನೆ ಒಳ್ಳೆ ಫಿಲ್ಮಿ ಸ್ಟೈಲಲ್ಲಿ ನಡೀತಾ ಇದೆ ಕಣೆ ಸ್ಟೋರಿ. ಹೌದು ರೀ, ನೀವು ಹೇಳೋದು ನೋಡಿದ್ರೆ ನನಗೂ ನಿಜ ಅನ್ನಿಸ್ತಿದೆ ಅಂತ ಮೀನಾ ಹೇಳ್ತಾಳೆ. ಈ ಕಡೆ ಶಾಂತಿ ಮತ್ತು ಕಸ್ತೂರಿ ರೋಹಿಣಿ ತಂದೆ ತೀರೋಗಿರೋದ್ರ ಬಗ್ಗೆ ಮಾತಾಡ್ಕೋತಿರ್ತಾರೆ. ಆಗ ಅಲ್ಲಿಗೆ ವಿಶಾಲಕ್ಷಮ್ಮ ಬರ್ತಾಳೆ. ನಾನು ಭರತನಾಟ್ಯ ಕಲಿಬೇಕು ಅಂತ ಹೇಳ್ತಾಳೆ. ಈ ವಯಸ್ಸಲ್ಲಿ ಭರತನಾಟ್ಯ ಕಲಿಯೋಕ್ಕಾಗಲ್ಲ ಅಂತಾಳೆ ಶಾಂತಿ. ಚಿಕ್ಕ ವಯಸ್ಸಲ್ಲಿ ನಾನು ಸ್ವಲ್ಪ ಕಲ್ತಿದ್ದೆ, ಅಲ್ಪ ಸ್ವಲ್ಪ ಗೊತ್ತಿದೆ ಅಂತ ಸ್ವಲ್ಪ ಭರತನಾಟ್ಯ ಮಾಡಿ ತೋರಿಸ್ತಾಳೆ. ಅವಳು ಮಾಡಿದ ಭರತನಾಟ್ಯ ನೋಡಿ ಶಾಂತಿ ಬೆರಗಾಗ್ತಾಳೆ. ನೀವೇ ನನ್ನ ಗುರು ಅಂತೇಳಿ ಶಾಂತಿಗೆ ಸೀರೆ ಫಲತಾಂಬೂಲ ಎಲ್ಲನೂ ಕೊಟ್ಟು ನಮಸ್ಕಾರ ಮಾಡ್ಕೋತಾಳೆ ವಿಶಾಲಾಕ್ಷಿ. ಇನ್ಮೇಲೆ ನೀವು ಭರತನಾಟ್ಯಂ ಕ್ಲಾಸ್ಗೆ ಬರ್ಬೋದು ಅಂತಾಳೆ ಶಾಂತಿ. ಶಾಂತಿನ ಬುಟ್ಟಿಗೆ ಹಾಕ್ಕೋಬೇಕು, ಬೆಸ್ಟ್ ಡ್ಯಾನ್ಸರ್ ಬೇಕು ಅಂತ ನೆಪ ಹೇಳ್ಕೊಂಡು ವಿಶಾಲಾಕ್ಷಿ ಬಂದು ಶಾಂತಿ ಹತ್ರ ಡ್ಯಾನ್ಸಿಗೆ ಸೇರ್ಕೋತಾಳೆ. ಈ ಕಡೆ ಪೂಜಾ ಮನೆಗೆ ರೋಹಿಣಿ ಹೋಗಿರ್ತಾಳೆ. ಎಲ್ಲರೂ ನಂಬಿಟ್ರೇನೆ ಅಂತ ಪೂಜಾ ಕೇಳ್ತಾಳೆ. ಹೌದು ಕಣೆ, ಯಾರು ನಂಬ್ತಾರೋ ಬಿಡ್ತಾರೋ, ಅತ್ತೆ ನಂಬಿದ್ರಲ್ಲ ಅಷ್ಟು ಸಾಕು, ಅವರೇನೆ ನನಗೋಸ್ಕರ ಜಾಸ್ತಿ ಹೇಳ್ತಿದ್ರು ಗೊತ್ತಾ ಅಂತಾಳೆ. ಆಸ್ತಿ ಬಗ್ಗೆ ನಿಮ್ಮ ಅತ್ತೆ ಏನಾದರೂ ಕೇಳಿದ್ರೆ ಅವಾಗ ಗೊತ್ತಾಗುತ್ತೆ ನಿನಗೆ ಅಂತ ಪೂಜಾ ಹೇಳ್ತಿರ್ತಾಳೆ. ಆ ವಿಷಯನೇ ಹೇಳ್ಬಾರ್ದು ಅಂತ ಕೋರ್ಟು ಕೇಸು ಅಂತ ಎಲ್ಲ ಹೇಳಿದೀವಿ, ಇನ್ಮೇಲೆ ಅವರು ಆ ವಿಷಯನೇ ಮಾತಾಡಲ್ಲ ಅಂತಾಳೆ ರೋಹಿಣಿ. ಮೇಕೆ ಮಂಜಣ್ಣನಿಗೆ ತುಂಬ thanks ನೀವು ಬಂದಿದ್ದಕ್ಕೆ, ತುಂಬ ಚೆನ್ನಾಗಿ ಮಾಡಿದ್ರಿ ನೀವು ಆ್ಯಕ್ಟಿಂಗ, ನಾವೆಲ್ಲಿ ಸಿಕ್ಕಾಕೊಬಿಡ್ತೀವೋ ಅಂತ ನನಗೆ ತುಂಬ ಭಯ ಆಗಿತ್ತು. ಹಾಗಂತಿರುವಾಗಲೇ ಮೀನಾ ಅಲ್ಲಿಗೆ ಬರ್ತಾಳೆ. ಮೀನಾನ ನೋಡಿ ಎಲ್ಲರೂ ಶಾಕ್ ಆಗ್ತಾರೆ. ಮೇಕೆ ಮಂಜಣ್ಣ, ಮೀನಾ ಮೀನಾ ನೀವೇನಿಲ್ಲಿ ಅಂತ ಕೇಳ್ತಾನೆ. ಸರಿಯಾದ ಸಮಯಕ್ಕೆ ನಾನು ಇಲ್ಲಿಗೆ ಬಂದಿದ್ದೀನಿ, ಇವರು ನಿಮ್ಮ ಮಾವನೂ ಅಲ್ಲ, ನಿಮ್ಮಪ್ಪ ಸಾಯಲೂ ಇಲ್ಲ. ಅಮ್ಮ ಮೀನಾ, ನನಗೇನು ಗೊತ್ತಿಲ್ಲ ಅಮ್ಮ, ಇವರು ಕರೆದಿದ್ರು ನಾನು ಬಂದೆ ಅಷ್ಟೇ ಅಂತ ಮೇಕೆ ಮಂಜಣ್ಣ ನಡುಕ್ತಾ ಹೇಳ್ತಾನೆ. ನನಗೂ ಇದಕ್ಕೂ ಸಂಬಂಧನೇ ಇಲ್ಲಮ್ಮ, ನನ್ನನ್ನು ಬಿಟ್ಬಿಡಿ ಅಂತೇಳಿ ಅಲ್ಲಿಂದ ಓಡೋಗ್ತಾನೆ ಅವನು. ನಿಂತ್ಕೊಳ್ಳಿ ನಿಂತ್ಕೊಳ್ಳಿ ಅಂತ ಪೂಜಾ ಹೇಳ್ತಿರ್ತಾಳೆ. ಆದರೂ ಅವನು ನಿಲ್ಲದೆ ಓಡೋಗ್ತಾನೆ. ಹಾಗಾದರೆ ನೀವು ಇಷ್ಟು ದಿನ ಹೇಳಿದ್ದು ಯಾವುದು ಒರಿಜಿನಲ್ ಅಲ್ಲ, ನಿಮ್ಮ ಮೇಲೆ ಮನೆಯವರೆಲ್ಲ ಎಷ್ಟು ನಂಬಿಕೆ ಇಟ್ಕೊಂಡಿದ್ರು, ನೀವು ಎಲ್ಲರೂ ಯಾಮಾರಿಸ್ತಿದ್ದೀರಾ? ಮೀನಾ ಪ್ಲೀಸ್ ನಾನು ಹೇಳೋದನ್ನು ಸ್ವಲ್ಪ ಕೇಳಿ ಅಂತಿರ್ತಾಳೆ ರೋಹಿಣಿ. ನಿಮ್ಮ ಹತ್ರ ಏನು ಕೇಳಬೇಕು, ಈಗಾಗಲೇ ನನಗೆ ಡೌಟ್ ಬಂದಿತ್ತು, ನಮ್ಮಪ್ಪ ಮಲೇಷಿಯಾದಲ್ಲಿರೋದು ನಾನು ಕೋಟೀಶ್ವರಿ ಅಂತೆಲ್ಲ ಸುಳ್ಳು ಹೇಳಿದ್ರಲ್ಲ, ಅದೆಲ್ಲ ಸುಳ್ಳು ಅಂತ ನನಗೆ ಚೆನ್ನಾಗಿ ಗೊತ್ತು. ಅತ್ತೆ ನಿಮ್ಮ ಮೇಲೆ ಎಷ್ಟೊಂದು ನಂಬಿಕೆ ಇಟ್ಕೊಂಡಿದ್ರು, ಅವರನ್ನೇ ಏಮಾರಿಸ್ಬಿಟ್ರಲ್ವಾ? ಮಾವ ಕೂಡ ಅತ್ತೆಗೆ ಹೇಳಿದ್ರು ಇಷ್ಟೊಂದೆಲ್ಲ ನಂಬಿಕೆ ಇಡಬೇಡ ಅಂತ. ಮಾವ ದೇವರಂತ ಮನುಷ್ಯ, ಅವರನ್ನು ಏಮಾರಿಸ್ಬಿಟ್ರಿ. ಎಲ್ಲದಕ್ಕಿಂತ ಮುಖ್ಯವಾಗಿ ನಿನ್ನ ಗಂಡನೇ ನೀನು ಏಮಾರಿಸ್ಬಿಟ್ಟಲ್ಲ ರೋಹಿಣಿ. ಮೀನಾ ಪ್ಲೀಸ್ ಪ್ಲೀಸ್, ನಾನು ಹೇಳೋದನ್ನ ಸ್ವಲ್ಪ ಕೇಳಿ ಅಂತಿರ್ತಾಳೆ ರೋಹಿಣಿ. ನಾನು ಸುಳ್ಳೆಲ್ಲ ಹೇಳಿಲ್ಲ ಮೀನಾ ಅವರೇ, ನಮ್ಮಪ್ಪ ನಿಜವಾಗ್ಲೂ ಮಲೇಷಿಯಾದಲ್ಲಿರೋದು ಅಂತ ಹೇಳ್ತಿರ್ತಾಳೆ ರೋಹಿಣಿ. ಇಷ್ಟೆಲ್ಲ ಆದ್ಮೇಲೂ ನಂಬೋಕೆ ನಾನೇನು ಮುಟ್ಟಾಳಿ ಅಲ್ಲ. ಮದುವೆ ಆಗಬೇಕು ಅಂತ ಇಷ್ಟೊಂದು ಸುಳ್ಳು ಹೇಳಿದ್ರಿ ಅಲ್ವಾ? ಎಲ್ಲ ಮುಗಿದ್ಮೇಲೆ ಎಲ್ರೂ ಕ್ಷಮೆ ಕೇಳಿದ್ರೆ ಕ್ಷಮಿಸ್ತಾ ಇದ್ರು, ಅದನ್ನ ಬಿಟ್ಟು ಈಗ ಎಲ್ರೂ ಯಾಮಾರಿಸೋ ಅವಶ್ಯಕತೆ ಇರಲಿಲ್ಲ ಅಂತಾಳೆ. ಅಷ್ಟಾದರೂ ಬಿಡದೆ ನಮ್ಮಪ್ಪ ಮಲೇಷಿಯಾದಲ್ಲಿ ತೀರೋದ್ರು ಅಂತ ಬೇರೆ ಸುಳ್ಳು ಹೇಳಿದ್ದೀರಾ. ಇಷ್ಟಾದ್ಮೇಲೂ ನಾನು ನಿಮ್ಮನ್ನ ಬಿಡೋ ಮಾತೇ ಇಲ್ಲ. ನಾನೀಗಲೇ ಹೋಗಿ ಅತ್ತೆ ಮಾವನ್ಗೆ ಹೇಳ್ತೀನಿ ಅಂತ ಮೀನಾ ಓಡೋಗ್ತಿರ್ತಾಳೆ. ಮೀನಾ ಮೀನಾ ಪ್ಲೀಸ್ ಮೀನಾ, ನಾನು ಹೇಳಿದ್ದೆಲ್ಲ ತಪ್ಪು, ನಾನು ಹೇಳಿದ್ದನ್ನ ಸ್ವಲ್ಪ ಕೇಳಿಸ್ಕೊಳ್ಳಿ, ದಯವಿಟ್ಟು ಈ ವಿಷಯನೆಲ್ಲ ಮನೇಲಿ ಹೇಳ್ಬೇಡಿ ಅಂತಿರ್ತಾಳೆ ರೋಹಿಣಿ. ಈ ಥರ ಸುಳ್ಳು ಹೇಳಿ ನಮ್ಮ ಕುಟುಂಬನ ಏಮಾರಿಸಿದ್ದು ದೊಡ್ಡ ತಪ್ಪು, ನಾನೀಗಲೇ ಮನೇಲೋಗಿ ಹೇಳ್ತೀನಿ ಅಂತ ಮೀನಾ ಹೋಗ್ತಿರ್ತಾಳೆ. ಮೀನಾ ಮೀನಾ ಪ್ಲೀಸ್ ಮೀನಾ, ನಮ್ಮ ಲೈಫೇ ಹಾಳಾಗ್ಬಿಡುತ್ತೆ, ದಯವಿಟ್ಟು ನಾನು ಹೇಳೋದನ್ನ ಕೇಳಿ ಅಂತಿರ್ತಾಳೆ ರೋಹಿಣಿ. ಇಷ್ಟಾದ್ಮೇಲೂ ನಾನು ನಿಮ್ಮನ್ನ ನಂಬಲ್ಲ, ನಾನು ಮನೇಲೋಗಿ ಎಲ್ಲ ವಿಷಯನೂ ಹೇಳೇ ಹೇಳ್ತೀನಿ ಅಂತ ಮೀನಾ ಹೋಗ್ತಿರ್ತಾಳೆ. ಮೀನಾನ ರೋಹಿಣಿ ಎಳೆದು ಒಳಗೆ ಬಿಟ್ಕೋತಾಳೆ. ರೋಹಿಣಿ ಬಾಗ್ಲಾಕ್ತಾಳೆ. ಏನೇ ಮನೆಗೆ ಹೋಗಿ ನನ್ನ ಬಗ್ಗೆ ಎಲ್ಲನೂ ಹೇಳ್ತೀಯಾ? ಹೌದು, ನಾನು ತಪ್ಪು ಮಾಡಿದ್ದೀನಿ, ನಾನು ಆಸೆ ಪಟ್ಟು ಜೀವನ ಮಾಡೋಕ್ಕೆ ನಾನು ಇದನ್ನೆಲ್ಲ ಮಾಡಬೇಕಾಗಿ ಬಂತು, ಅದೆಲ್ಲ ತಪ್ಪು ಅಂತ ನನಗನ್ನಿಸ್ತಿಲ್ಲ. ಇಷ್ಟಾದರೂ ನಿನಗೆ ಕ್ಷಮೆ ಕೇಳಬೇಕು ಅಂತ ಅನ್ನಿಸ್ಲಿಲ್ವಾ? ನಮ್ಮ ಮನೆಯವರೆಲ್ಲನೂ ಏಮಾರಿಸಿದ್ದು ನಿನಗೆ ಸರಿ ಅನ್ನಿಸ್ತಿದ್ಯಾ ಅಂತ ರೋಹಿಣಿನ ತಳ್ಳಿ ಮೀನಾ ಬಾಗಿಲು ತೆಗಿಯೋಕೆ ಹೋಗ್ತಾಳೆ. ಆಗ ರೋಹಿಣಿ ಪಕ್ಕದಲ್ಲಿ ಚಾಕು ಎತ್ಕೊಂಡು ಹೋಗ್ತಾಳೆ. ನಾನು ಆಸೆ ಪಟ್ಟಿರೋ ಜೀವನನ ನಾನು ಮಾಡಲೇಬೇಕು, ಅದಕ್ಕೆ ಅಂತ ಯಾರು ಅಡ್ಡ ಬಂದರೂ ನಾನು ಸುಮ್ಮನೆ ಇರೋಲ್ಲ. ನೀನು ಇರೋದ್ರಿಂದ ತಾನೇ ನನ್ನ ಜೀವನ ಹಾಳಾಗೋದು, ನೀನೇ ಇರದೇ ಇದ್ರೆ ಅಂತೇಳಿ ಮೀನಾಗೆ ಚಾಕು ಹಾಕೋಕೆ ಹೋಗ್ತಾಳೆ ರೋಹಿಣಿ. ತಕ್ಷಣ ಮೀನಾ ರೋಹಿಣಿ ಕೈನ ಹಿಡ್ಕೊಂಡು ಕೈನ ತಿರುಗಿಸಿ ಚಾಕುನ ಕಿತ್ಕೋತಾಳೆ. ಏನೇ ನನ್ನನ್ನೇ ಕೊಲ್ಲಕ್ಕೆ ಬರ್ತೀಯಾ? ನನ್ನ ಕೈ ಬರೀ ಹೂ ಕಟ್ಟೋಕಿದೆ ಅಂತ ನೀನು ಅಂದ್ಕೊಂಡಿದೀಯ ಅಲ್ವಾ? ಮೀನಾ ಮೀನಾ ಬಿಡು ಕೈನ ಅಂತ ರೋಹಿಣಿ ಹೇಳ್ತಿರ್ತಾಳೆ. ನನ್ನ ಫ್ರೆಂಡ್ನ ಬಿಟ್ಬಿಡು ಅಂತ ಪೂಜಾ ಹೋಗ್ತಾಳೆ. ಹತ್ರ ಬರಬೇಡ, ಹತ್ರ ಬಂದರೆ ಸರಿಯಾಗಿರಲ್ಲ ಅಂತ ಮೀನಾ ಚಾಕು ತೋರಿಸ್ತಾಳೆ. ಮೀನಾ ಬಿಡು ನನ್ನ ಬಿಡು ನನ್ನ ಅಂತ ರೋಹಿಣಿ ಕಿರ್ಚ್ಕೋತಾ ಇರ್ತಾಳೆ. ಅದು ರೋಹಿಣಿ ಕನಸಾಗಿರುತ್ತೆ. ರೋಹಿಣಿ ಮಲ್ಕೊಂಡು ಕನ್ಸು ಕಾಣ್ತಾ ಒದ್ದಾಡ್ತಿರ್ತಾಳೆ. ಮನೋಜ್ ಎದ್ದು ರೋಹಿಣಿ ಏನಾಯ್ತು ರೋಹಿಣಿ, ಎಚ್ಚರ ಮಾಡ್ಕೊ ಅಂತ ಎಬ್ಬಿಸ್ತಾನೆ. ಯಾಕೆ ಈ ಥರ ಕೂಗಾಡ್ತಿದ್ಯಾ ಅಂತ ಕೇಳೋವಾಗ ಕೆಟ್ಟ ಕನ್ಸು ಬೀಳ್ತು ಮನೋಜ್ ಅಂತಾಳೆ. ನಿನಗೆ ಇತ್ತೀಚೆಗೆ ವಾರ ವಾರನೂ ಕೆಟ್ಟ ಕನ್ಸು ಬೀಳುತ್ತೆ, ಕನ್ಸಲ್ಲಿ ಏನು ಕಾಣಿಸ್ತು ರೋಹಿಣಿ ಅಂತ ಕೇಳ್ತಾನೆ. ಯಾರೋ ಬಂದು ನನ್ನ ಕೈನ ತಿರುಗಿಸಿ ಹಿಡ್ಕೊಂಡಿರೋ ಥರ ಕನ್ಸಾಯ್ತು ಅಂತಾಳೆ ರೋಹಿಣಿ. ಸರಿ ಬಿಡು, ಇನ್ಮೇಲೆ ಕನ್ಸಲ್ಲಿ ಯಾರು ಬರ್ತಾರೆ ಅಂತ ಸರಿಯಾಗಿ ಹೇಳು ಅಂತಾನೆ ಮನೋಜ್. ರೋಹಿಣಿ, ನಿಮ್ಮಪ್ಪ ಏನಾದರೂ ಕನ್ಸಲ್ಲಿ ಕಂಡ್ರಾ, ಅವ್ರೇನಾದರೂ ಬಂದಿರ್ಬೋದಾ ಅಂತ ಕೇಳೋವಾಗ ಅವರೆಲ್ಲ ಮನೋಜ್, ಅವ್ರು ಯಾರು ಅಂತ ನನಗೆ ಗೊತ್ತೇ ಆಗಲಿಲ್ಲ ಅಂತಾಳೆ ರೋಹಿಣಿ. ಮನೋಜ್ ರೋಹಿಣಿ ಕೈಗೆ ನೀರು ಕೊಟ್ಟು ಆಚೆ ಹೋಗ್ತಾನೆ. ಸ್ವಲ್ಪನಾದರೂ ನಿದ್ದೆ ಮಾಡೋಣ ಅಂದರೆ ಆ ಮೀನಾ ಕನ್ಸಲ್ಲಿ ಬಂದ್ಬಿಟ್ಲು. ಸಿಕ್ಕಾಪಟ್ಟೆ ಭಯ ಆಗೋಯ್ತು. ಇದೇನಾದರೂ ನಿಜ ಆಗಿಬಿಟ್ರೆ ಅವಳಂತೂ ನನ್ನನ್ನು ಸುಮ್ಮನೆ ಬಿಡಲ್ಲ ಅನ್ಕೋತಿರ್ತಾಳೆ ರೋಹಿಣಿ. ಈ ಕಡೆ ಮನೋಜ್ ಬಾಗ್ಲಲ್ಲಿ ಇಟ್ಟಿರೋ ಚಪ್ಪಲಿನ ಮನೆಯೊಳಗೆ ಎತ್ಕೊಂಡು ಬರ್ತಾನೆ. ಏನಕ್ಕೆ ಇದನ್ನು ತೊಗೊಂಡು ಬಂದ್ರಿ ಮನೋಜ್ ಅಂತಾಳೆ ರೋಹಿಣಿ. ನಿಮ್ಮ ಅಪ್ಪ ಏನಾದರೂ ದೇವಭೂತ ಆಗಿ ಬಂದ್ಬಿಟ್ಟಿದ್ರೆ, ಅವರೇ ಏನಾದರೂ ಎದುರಿಸ್ತಾ ಇದ್ರೆ ಏನು ಮಾಡೋದು ರೋಹಿಣಿ ಅಂತಾನೆ. ಅದೆಲ್ಲ ಏನೂ ಇಲ್ಲ, ಮೊದಲು ಇದನ್ನೆಲ್ಲ ತೊಗೊಂಡೋಗಿ ಆಚೆ ಹಾಕಿ ಮನೋಜ್ ಅಂತಾಳೆ ರೋಹಿಣಿ. ಮನೋಜ ಚಪ್ಪಲಿನೆಲ್ಲ ಮಂಚದ ಸುತ್ತ ಹಾಕಿ ಮಲ್ಕೋತಾನೆ. ರೋಹಿಣಿ ಭಯದಲ್ಲೇ ಹಾಗೆ ಮಲ್ಕೋತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.